ಹಲೋ ಪುಟಾಣಿ ಮಕ್ಕಳೇ, ನಾನು ಒಬ್ಳು ಕತೆ ಹೇಳೋ ಅಜ್ಜಿ. ನಾನಿವತ್ತು ನಿಮಗೆಲ್ಲ ಎರಡು ಗಿಣಿಮರಿಗಳ ಕತೆ ಹೇಳಕ್ಕೆ ಬಂದಿದ್ದೀನಿ. ನೀವೆಲ್ಲ ಕೇಳಕ್ಕೆ ಸಿದ್ಧನಾ? ಬನ್ನಿ ಹಾಗಿದ್ರೆ ಆ ಕಥೆ ಏನು ಅಂತ ನೋಡ್ಕೊಂಡು ಬರೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಲ್ಲಿ ಒಂದು ಹೆಣ್ಣುಗಿಳಿ ತನ್ನ ಪುಟ್ಟ ಮರಿಗಳ ಜೊತೆ ವಾಸ ಮಾಡ್ಕೊಂಡಿರತ್ತೆ. ಅದು ತನ್ನ ಮುದ್ದು ಮರಿಗಳನ್ನ ಜೋಪಾನವಾಗಿ ನೋಡ್ಕೊಳ್ತಾ ಇರತ್ತೆ. ಅಮ್ಮ ಗಿಳಿ ತನ್ನ ಮರಿಗಳಿಗೆ ಆಹಾರ ಹುಡುಕೊಂಡು ಗೂಡಿನಿಂದ ಆಚೆ ಹೋದಾಗ ಅಲ್ಲೇ ಒಬ್ಬ ಕಳ್ಳ ಇದನ್ನ ನೋಡ್ತಾ ನಿಂತಿರ್ತಾನೆ. ಅವನು ಆ ಗೂಡಿನ ಕಡೆಗೆ ಬೇಗ ಬೇಗ ಹೋಗ್ತಾನೆ. ಅವನು ಸುತ್ತಮುತ್ತ ಯಾರೂ ಇಲ್ವಾ ಅಂತ ನೋಡ್ಕೊಳ್ತಾನೆ. ಆ ಕಳ್ಳ ಯಾರೂ ಇಲ್ದಿರೋ ಸಮಯ ನೋಡಿ ಗೂಡೊಳ ಕೈ ಹಾಕಿ ಮರಿಗಳನ್ನ ಎತ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಆಗ ಅದರಲ್ಲಿ ಒಂದು ಮರಿ ಹಾರಿ ಹೋಗಿ ಪೊದೆಯೊಳಗೆ ಬಚ್ಚಿಟ್ಕೊಂಡ್ಬಿಡತ್ತೆ. ಪಾಪ ಒಂದು ಮರಿ ಆ ಕಳ್ಳನ ಕೈಗೆ ಸಿಕ್ಕಾಕೊಂಡ್ಬಿಡತ್ತೆ. ಅವನು ಅದನ್ನ ಮನೆಗೆ ತಗೊಂಡು ಹೋಗ್ತಾನೆ. ಆ ಪೊದೆಯಲ್ಲಿ ಬಚ್ಚಿಟ್ಕೊಂಡ ಮರಿ ಸ್ವಲ್ಪ ಹೊತ್ತಾದ್ಮೇಲೆ ತನ್ನ ಅಮ್ಮನಿಗಾಗಿ ಕಾಯ್ತಾ ಇರ್ಬೇಕಾದ್ರೆ ಅಲ್ಲೊಬ್ರು ಋಷಿಗಳು ಬರ್ತಾರೆ. ಅವರು ಆ ಮರಿಯನ್ನ ಎತ್ಕೋತಾರೆ. ಋಷಿಗಳು ಆ ಮರಿಯನ್ನ ಅವರ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಹೀಗೆ ಒಂದು ಗಿಳಿಮರಿ ಕಳ್ಳನ ಹತ್ರ, ಇನ್ನೊಂದು ಗಿಳಿಮರಿ ಸಾಧುವಿನ ಹತ್ರ ಬೆಳೆಯತ್ತೆ. ಸ್ವಲ್ಪ ವರ್ಷಗಳ ನಂತರ ಹೀಗೆ ಒಬ್ಬ ರಾಜ ಕಾಡಿನಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಅವನಿಗೆ ತುಂಬ ಬಾಯಾರಿಕೆ ಆಗ್ಬಿಡತ್ತೆ. ಆ ರಾಜ ಒಂದು ಮನೆ ಹತ್ರ ನೀರು ಕೇಳಕ್ಕೆ ಅಂತ ಬರ್ತಾನೆ. ಆ ಮನೆ ಮುಂದೆ ಪಂಜರದ ಒಳಗೆ ಒಂದು ಗಿಳಿ ಇರತ್ತೆ. ಅದು ರಾಜನನ್ನ ನೋಡಿದ ಕೂಡಲೇ ಮಾತಾಡೋಕೆ ಶುರು ಮಾಡುತ್ತೆ.
ಹೇ ಒಡೆಯ, ಎಲ್ಲಿದ್ಯಾ? ಬೇಗ ಬಾ. ಬರ್ತಾ ಮರೀದೆ ನಿನ್ನ ಚಾಕು ಚೂರಿಗಳನ್ನು ತಗೊಂಡ್ ಬಾ. ಇಲ್ಲೊಬ್ಬ ಪ್ರಯಾಣಿಕ ಬಂದಿಯಾನೆ. ಅವನನ್ನ ಕೊಂದು ಅವನ ಹತ್ರ ಇರೋ ಬೆಲೆ ಬಾಳೋ ವಸ್ತುಗಳನ್ನೆಲ್ಲ ತಗೊಳ್ಳುವಂತೆ. ಬೇಗ ಬಾ.
ಇದಂಥ ದುಷ್ಟ ಪಕ್ಷಿ, ಇದರ ಮಾಲೀಕ ಕೂಡ ಇದೇ ರೀತಿ ಇರಬಹುದು ಅಂತ ಅಂದ್ಕೊಂಡ ರಾಜ ತನ್ನ ಕುದುರೆ ಸವಾರಿನ ಮುಂದುವರಿಸ್ತಾನೆ. ಆ ರಾಜ ಮುಂದೆ ಒಂದು ಋಷಿಗಳ ಆಶ್ರಮಕ್ಕೆ ಬರ್ತಾನೆ. ಅವನು ಹಿಂದೆ ನೋಡಿದ ಗಿಳಿಯ ಥರದ್ದೇ ಇನ್ನೊಂದು ಗಿಳಿಯನ್ನ ಮರದ ಮೇಲೆ ನೋಡ್ತಾನೆ.
ಆ ಗಿಳಿಯು ರಾಜನನ್ನ ನೋಡಿದ ಕೂಡಲೇ ಮಾತನಾಡೋಕೆ ಶುರು ಮಾಡುತ್ತೆ.
ಸ್ವಾಗತ ಸುಸ್ವಾಗತ. ಮಹಾರಾಜರನ್ನ ನಮ್ಮ ಆಶ್ರಮಕ್ಕೆ ಸ್ವಾಗತಿಸೋಕೆ ನನಗೆ ತುಂಬಾನೇ ಖುಷಿಯಾಗ್ತದೆ. ಪೂಜ್ಯರೇ, ದಯಮಾಡಿ ಒಳಗ್ ಬನ್ನಿ. ನಮ್ಮ ಆಚಾರ್ಯರು ಇಲ್ಲೇ ನದಿಯ ಹತ್ತಿರ ಧ್ಯಾನ ಮಾಡ್ತಿದ್ದಾರೆ. ನಿಮಗೆ ಹಸಿವಾಗಿದ್ದರೆ ತಿನ್ನಲು ಹಣ್ಣುಗಳು, ದಣಿವಾಗಿದ್ದರೆ ಕುಡಿಯಲು ತಣ್ಣನೆಯ ನೀರು ಹಾಗೂ ಮಲಗಲು ಹಾಸಿಗೆ ಇದೆ. ನೀವು ಇಲ್ಲಿ ಸುರಕ್ಷಿತವಾಗಿರಬಹುದು.
ಆ ರಾಜ ಗಿಳಿ ಹೇಳಿದ ಹಾಗೆ ಆಶ್ರಮದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿತಾನೆ. ಆಮೇಲೆ ಆಚಾರ್ಯರನ್ನ ಭೇಟಿ ಮಾಡಕ್ಕೆ ಅಂತ ಬರ್ತಾನೆ.
ಪೂಜ್ಯ ಆಚಾರ್ಯರಿಗೆ ನನ್ನ ವಂದನೆಗಳು. ನಾನು ಇಂದು ಬೆಳಿಗ್ಗೆ ನಿಮ್ಮ ಆಶ್ರಮದಲ್ಲಿರುವ ಗಿಳಿಯ ತರಹದ್ದೇ ಇನ್ನೊಂದು ಗಿಳಿಯನ್ನು ನೋಡಿದೆ. ಅದು ತುಂಬ ಅಸಭ್ಯವಾಗಿ ಮಾತನಾಡಿತು. ಆದರೆ ನಿಮ್ಮ ಆಶ್ರಮದಲ್ಲಿರುವ ಗಿಳಿಯು ಬಹಳ ಪ್ರೀತಿಯಿಂದ ಮಾತನಾಡಿತು. ಇದು ಹೇಗೆ ಸಾಧ್ಯ?
ನೀವು ನೋಡಿದ ಆ ಗಿಳಿಯು ಕಳ್ಳನ ಬಳಿ ಇತ್ತಾ?
ಹಾಂ, ಹೌದು. ಅದು ನಿಮಗೆ ಹೇಗೆ ಗೊತ್ತು?
ನಾನು ಹಿಂದೆ ಒಮ್ಮೆ ಕಾಡಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಒಬ್ಬ ವ್ಯಕ್ತಿ ಒಂದು ಗಿಳಿಮರಿಯನ್ನು ತೆಗೆದುಕೊಂಡು ಹೋಗುತ್ತಿರುವುದನ್ನು ನೋಡಿದೆ. ನಾನು ಹಾಗೆ ಮುಂದೆ ನಡೆದು ಹೋದಾಗ ಇನ್ನೊಂದು ಗಿಳಿಮರಿಯು ಗಾಯಗೊಂಡಿರುವುದನ್ನು ನೋಡಿ ಆಶ್ರಮಕ್ಕೆ ತೆಗೆದುಕೊಂಡು ಬಂದೆ. ಈ ಗಿಳಿಯು ಆಶ್ರಮದ ಮಕ್ಕಳ ಜೊತೆ ಸೇರಿ ಒಳ್ಳೆ ನಡವಳಿಕೆ ಮತ್ತು ಭಾಷೆಯನ್ನು ಕಲಿತಿದೆ. ಇನ್ನೊಂದು ಮರಿ ಆ ಕಳ್ಳನ ಹತ್ತಿರ ಸೇರಿ ಅವನ ರೀತಿ ನೀತಿಯನ್ನು ಕಲಿತುಕೊಂಡಿದೆ.
ನೋಡಿದ್ರ ಮಕ್ಕಳೇ, ಆ ಎರಡೂ ಗಿಳಿಮರಿಗಳು ಅಣ್ಣ ತಮ್ಮಂದ್ರು ಆಗಿದ್ರೂ ಕೂಡ ಒಂದು ಗಿಳಿಮರಿ ಸಾಧುವಿನ ಹತ್ತಿರ ಸೇರಿ ಒಳ್ಳೆಯ ನಡವಳಿಕೆಯನ್ನು ಕಲ್ತ್ಕೊಳ್ತು. ಇನ್ನೊಂದು ಗಿಳಿಮರಿ ಕಳ್ಳನ ಹತ್ತಿರ ಸೇರಿ ಕಳ್ಳನ ರೀತಿಯನ್ನು ಕಲ್ತ್ಕೊಳ್ತು. ಹಾಗೇನೇ ನಾವು ಒಳ್ಳೆಯವರ ಸಹವಾಸ ಮಾಡಿದರೆ ಒಳ್ಳೆಯತನವನ್ನು ಕಲಿತೀವಿ, ಕೆಟ್ಟವರ ಸಹವಾಸ ಮಾಡಿದರೆ ಕೆಟ್ಟ ರೀತಿಯಲ್ಲೇ ನಾವು ವರ್ತನೆ ಮಾಡ್ತೀವಿ. ಹಾಗಾಗಿ ಈ ಕಥೆಯ ನೀತಿ ಏನಪ್ಪ ಅಂದರೆ, ಒಳ್ಳೆಯ ಸಹವಾಸದಿಂದ ಒಳ್ಳೆಯದನ್ನೇ ಕಾಣಬಹುದು.